ನಾನಾ ಕಡೆಯಲ್ಲಿರುವವರು ಸಹ ದಯವಿಟ್ಟು ಈ ಮಗಳನ್ನು ಬದುಕಿಸಿ ಅಂತ ನಾನು ನಿಮಗೆ ಕೈ ಮುಗಿದು ನಾನು ಕೇಳ್ತಾ ಇದ್ದೇನೆ. ನಿಮ್ಮಲ್ಲಿ ತನು ಮನ ಧನ ಎಷ್ಟಾಗುತ್ತೋ ಅಷ್ಟು ಅವರನ್ನು ಸ್ಕ್ಯಾನರ್ ಕೋಡನ್ನು ಹಾಕ್ತೇವೆ, ಅವರ ಅಕೌಂಟ್ ನಂಬರ್ ಮತ್ತು ಸ್ಕ್ಯಾನರ್ ಕೋಡ್. ಅದಕ್ಕೆ ನಿಮ್ಮ ಕೈಯಲ್ಲಾದರೂ ತನು ಮನದಿಂದ ಹಾಕಿ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಈ ಮಗಳೊಂದು ಬದುಕಲಿ ಅಂತ ನಿಮ್ಮೆಲ್ಲರಿಗೂ ಸಹ ನಾನು ಕೈ ಮುಗಿದು ಕೇಳ್ತಾ ಇದ್ದೇನೆ.
ಕುಂದಾಪುರ ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದ ವಾಣಿ ಎಂಬ ಹುಡುಗಿಗೆ ಬೇಕಾಗಿದೆ ಸಹಾಯದ ಅವಶ್ಯಕತೆ. ಕುಂದಾಪುರ ತಾಲೂಕಿನ ಪುರಸಭೆ ವ್ಯಾಪ್ತಿಯ ಟಿಟಿ ರೋಡ್ ಬಳಿಯ ಕೈಪಾಡಿ ದೇವಸ್ಥಾನದ ಎದುರುಗಡೆ ಭಾಗದಲ್ಲಿ ವಾಸಿಸುವ ಬಾಬು ಪೂಜಾರಿಯವರ ಮಗಳು ಕುಮಾರಿ ವಾಣಿ ಎಂಬಾಕೆ ತನ್ನ ಎರಡು ಕಿಡ್ನಿ ವೈಫಲ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದು, ಅವಳ ಶಸ್ತ್ರಚಿಕಿತ್ಸೆಗೆ ಬೇಕಾಗಿದೆ 25 ಲಕ್ಷ ರೂಪಾಯಿ ಎನ್ನಲಾಗುತ್ತಿದೆ.
ಸರಿ, ಈಗ ಈಗ ಇಷ್ಟು ಮಾಡಿಕೊಂಡು
ಬಡ ಕುಟುಂಬದ ಕುಮಾರಿ ವಾಣಿ ತನ್ನ ಎರಡು ಕಿಡ್ನಿ ಶಸ್ತ್ರಚಿಕಿತ್ಸೆಗೆ ವೈದ್ಯರು ಅಂದಾಜು 25 ಲಕ್ಷ ಹಣ ಬೇಕಾಗುತ್ತದೆ ಎಂದು ಹೇಳಿದ ತಕ್ಷಣ ದಿಕ್ಕು ದೋಚದಂತಾಗಿದೆ. ಓ ದೇವರೇ, ನೀನೆಂತ ಕ್ರೂರಿ, ನನಗೆ ಇದೆಂತ ಕಷ್ಟ ಕೊಟ್ಟು ಬಿಟ್ಟೆ ಎಂದು ಗೋಳಾಡುತ್ತಿದ್ದಾಳೆ. ದಿನ ಕೂಲಿ ಮಾಡುವ ಬಾಬು ಪೂಜಾರಿಯವರು ತನ್ನ ಹೆಂಡತಿ ಕಳೆದ ವರ್ಷಗಳಿಂದ ಎರಡು ಕಿಡ್ನಿ ವೈಫಲ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದು ಡಯಾಲಿಸಿಸ್ ಚಿಕಿತ್ಸೆ ಮಾಡಿಸುತ್ತಿದ್ದಾರೆ. ಒಂದು ಕಡೆಯಾದರೆ ಇನ್ನೊಂದೆಡೆ ತನ್ನ ಮಗಳು ಎರಡು ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದಾಳೆ. ಹಾಗಾಗಿ ನನ್ನ ಕಿಡ್ನಿಯನ್ನು ಅವಳಿಗೆ ನೀಡಿ ಮಗಳ ಜೀವ ಉಳಿವಿಗಾಗಿ ಶ್ರಮಿಸುತ್ತಿದ್ದಾರೆ ಹಾಗೂ ದಾನಿಗಳ ಸಹಾಯ ಹಸ್ತಗೆ ಮೊರೆ ಹೋಗಿದ್ದಾರೆ. ಒಂದೆಡೆ ಕಿತ್ತು ತಿನ್ನುವ ಬಡತನ, ಮಗಳ ಶಸ್ತ್ರಚಿಕಿತ್ಸೆಗೆ 25 ಲಕ್ಷ ವೆಚ್ಚ ಭರಿಸುವ ಶಕ್ತಿ ಈ ಬಡ ಕುಟುಂಬಕ್ಕೆ ಕಷ್ಟ ಸಾಧ್ಯವಾಗಿದೆ. ಗುರುವಾರ ವಾಣಿ ಮನೆಗೆ ಭೇಟಿ ನೀಡಿದ ಈಶ್ವರ್ ಮಲ್ಪೆ ವಾಣಿಯ ಶಸ್ತ್ರಚಿಕಿತ್ಸೆ ಹಾಗೂ ಅವಳ ಹೆಚ್ಚಿನ ಚಿಕಿತ್ಸೆಗೆ ಸಹಕರಿಸುವಂತೆ ಜನತೆಯ ಮುಂದೆ ವಿನಂತಿ ಮಾಡಿಕೊಂಡರು. ಇನ್ನು ಒಂದು ವಾರದ ಒಳಗಡೆ ಅಂದರೆ ಜುಲೈ 9ನೇ ತಾರೀಕಿನಂದು ಬೆಂಗಳೂರಿನಲ್ಲಿ ಫೋರ್ಟಿಸ್ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿದೆ. ಸಹೃದಯ ದಾನಿಗಳು ಈ ಹುಡುಗಿಯ ಚಿಕಿತ್ಸೆ ವೆಚ್ಚಕ್ಕೆ ಸಹಕರಿಸಬೇಕೆಂದು ಸ್ಥಳೀಯ ಜನರು ವಿನಂತಿ ಮಾಡಿಕೊಂಡಿದ್ದಾರೆ. ಸಹಾಯ ಮಾಡುವಂತೆ ನಮ್ಮ MMK Devanahalli ವಾಹಿನಿಯು ಮನವಿ ಸಲ್ಲಿಸಲಾಗಿದೆ.
ಇಲ್ಲ.
ಇವತ್ತು ಈ ಪರಿಸ್ಥಿತಿ ಬಂದಿದೆ.
ಬಂದಿದೆ, ಹೌದು.
ಈಗ ಎಷ್ಟು ಲಕ್ಷ ಬೇಕಂದ್ರೆ ಡಾಕ್ಟ್ರು?
ಸರ್, 25 ಲಕ್ಷ ಬೇಕಂದೆ ಡಾಕ್ಟ್ರು.
ಎಷ್ಟನೇ ತಾರೀಕು ಒಳಗೆ ಬೇಕು?
ಸರ್, 9ನೇ ತಾರೀಕಿಗೆ ಆಪ್ರೇಷನ್ ಮಾಡು ಅಂದರು.
9ನೇ ತಾರೀಕು ಆಪರೇಷನ್.
ಇವತ್ತು ಈ ಹೆಣ್ಣುಮಗಳನ್ನು ಬದುಕಿಸೋದು ನಾವೆಲ್ಲ ನಮ್ಮ ಕೈಯಲ್ಲಾದ ಒಂದು ತನು ಮನ ಧನದಿಂದ ಸೇವೆ ಮಾಡಿ. ಎಷ್ಟಾದರೂ ನಾನು ಎಷ್ಟಂತ ಕೇಳೋದಿಲ್ಲ, ಆ ಮಕ್ಕಳಿಗೆ ಮಗಳನ್ನು ಬದುಕಬೇಕು. ಇವತ್ತು ನೋಡಿ, ಇವರು ತಂದೆ ಆದ ತನ್ನ ಒಂದು ಕರಳು ಬಳ್ಳಿಯ ಒಂದು ಭಾಗವನ್ನೇ ತನ್ನ ಮಗಳಿಗೋಸ್ಕರ ಕೊಡ್ತಾ ಇದ್ದಾರೆ. ಯಾಕೆಂದರೆ ಅವ್ರ ಗಂಡ ಹೆಂಡತಿ ಇಷ್ಟು ದಿವಸ ಅವ್ರು ಮಾತಾಡಿದಿಷ್ಟು ನಾನು ಕೇಳಿದಾಗ, ನಾನು ಇಷ್ಟು ದಿವಸ ಬದುಕಿದ್ದೀನಿ, ಇನ್ನು ನನ್ನ ಮಗಳಾದರೂ ಒಂದು ಬದುಕಲಿ ಅಂತ ಹೇಳಿ. ಯಾಕೆ ನಾವು ಸತ್ತರೆ ಇನ್ನು ಎಷ್ಟು ಏನು ತೊಂದರೆ ಇಲ್ಲ, ಇನ್ನು ಮಗಳೊಂದು ಬದುಕಬೇಕು, ಈ ಮಗಳದೊಂದು ಬದುಕು ಕಟ್ಕೊಳ್ಳಿ, ನಾವು ಇನ್ನು ನೋಡಿದ ಸಾಕು ಅಂತ ಹೇಳ್ತಾ ಇದ್ದಾರೆ ಕೇಳಿದ್ದಕ್ಕೆ. ಆದರೆ ನೋಡುವ ಎಲ್ಲ ಬಂಧುಗಳಿಗೆ ಸಹ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ಈ ಮಗಳನ್ನೊಂದು ನಮ್ಮ ಕೈಯಲ್ಲಾದ ತನು ಮನ ಧನದಿಂದ ಆ ಏನಾದರೂ ಸೇವೆ ಮಾಡುವ, ಯಾಕೆಂದ್ರೆ ನಮಗೆ ಜಾತಿ ಮತ ಯಾವುದಿಲ್ಲ. ದಯವಿಟ್ಟು ಎಲ್ಲರೂ ಸಹ ನಮ್ಮ ದೇಶದಲ್ಲಿರುವ ಪ್ರತಿಯೊಬ್ಬರೂ ಸಹ ಈ ಮಗಳನ್ನು ಬದುಕುವ ಒಂದು ಜವಾಬ್ದಾರಿಯನ್ನು ನಿಮ್ಮ ಮೇಲೆ ಬಿಟ್ಟಿದ್ದೀನಿ. ದಯವಿಟ್ಟು ನಿಮಗೆಲ್ಲ ಕೈ ಮುಗಿದು ಕೇಳ್ತಾ ಇದ್ದೀನಿ, ಈ ತಾಯಿಯನ್ನು ನಾವು ಬದುಕಿಸುವ ಅಂತ ನಿಮಗೆಲ್ರಿಗೂ ಕೇಳಿ ನಾನು ಪ್ರಾರ್ಥನೆ ಮಾಡ್ತಿದ್ದೀನಿ ಬಂಧುಗಳೇ.
ಆ ಡೆಡ್ ಬಾಡಿಗಳಿಗೂ ಕೂಡ ಒಂದು ಶಾಂತಿ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೆ ಅನೇಕರಿಗೆ ಸಹಾಯ ಮಾಡ್ತಾರೆ. ಆ್ಯಂಬುಲೆನ್ಸ್ ವ್ಯವಸ್ಥೆ ಆಗಿರ್ಬೋದು, ಮಕ್ಕಳಿಗೆ ಅಥವಾ ಯಾರಿಗೆ ತೊಂದರೆ ಆದರೂ ಕೂಡ ಅವರು ಮೊದಲನೇದಾಗಿ ಅವರು ಸಹಾಯಕ್ಕಾಗಿ ಹೋಗ್ತಾರೆ. ಅವರು ನಿನ್ನೆ ಸಂಜೆ ಅವರ ಆಪ್ತರಾದ ದಾಮೋದರಣ್ಣ ಅವರು ಹೇಳಿದ ತಕ್ಷಣ ಸಂಜೆ ಹೇಳಿದ್ದಾರೆ, ಅವರಿಲ್ಲ ನಾನು ನಾಳೆ ಬರ್ತೇನೆ ಅಂತ ಹೇಳಿ 2 ಗಂಟೆಗೆ ತಕ್ಷಣ ಅವರು ಬಂದು ಇಲ್ಲಿ ಸ್ಪಂದನೆ ನೀಡಿದ್ದಾರೆ. ನಾನು ಎಲ್ಲ ನಮ್ಮೂರು ಅಂದರೆ ನಾವು ಕುಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ TT ರಸ್ತೆ ನಮ್ಮದು. ಇಲ್ಲಿನ ನಮ್ಮ ಜನರ ವಾಣಿಗೆ ಎಲ್ಲರೂ ಹೆಲ್ಪ್ ಮಾಡಬೇಕು ಹಾಗೆ ಕೇಳ್ಕೊಳ್ತೇನೆ ನಾನು. ಧನ್ಯವಾದ.
ಮಗಳಿಂದು ಎರಡು ಹೋಯ್ತಾ, ಅದೀಗ ಗಂಡ ಕೊಡಕ್ಕೀಗ ಅದಕ್ಕೆ ನಮ್ಗೆ ಒಂದು ಸ್ವಲ್ಪ ಸಹಾಯ ಮಾಡಿ ಇದು ಮಾಡೋದು ಅಂತ ಹೇಳುದು ಮಗಳಿಂದ. ಮತ್ತು ನಮ್ಮ ಹತ್ರ ಎಂಥ ಶಕ್ತಿ ಇಲ್ಲ, ಅಣ್ಣ ತಮ್ಮ ಇಲ್ಲ, ಅದು ಯಾರೂ ಇಲ್ಲ, ತಾಯಿ ತಂದೆ.
ನಮಸ್ತೆ, ನಾನು ವಾಣಿ ಅಂತ. ಸುಮಾರು 5 ವರ್ಷದ ಹಿಂದೆ ನನ್ನ ಅಮ್ಮನ ಕಿಡ್ನಿ ಹೋಯಿತು. ನಾವು ಬಡತನದಲ್ಲಿದ್ರೂ ಹೆಂಗೋ ಇದು ಮಾಡ್ಕೊಂಡು ಹೋಗ್ತಿದ್ದಿತ್ತು. ನಾನು ದುಡ್ದು ಮನೆ ನೋಡ್ಕೊಂಡು ಹೋಗ್ತಿದ್ದೆ. ಅಪ್ಪನೂ ಕೂಲಿ ಮಾಡಿ ಹಂಗೆ ಹಿಂಗೆ ಮಾಡ್ತಾಯಿದ್ರು. ಆದರೆ ಈಗ ಹೋದ ವರ್ಷದಿಂದ ನಂದು ಕಿಡ್ನಿ ಹೋಯಿತು. ಒಂದು ವರ್ಷ ಆಯ್ತು ನಂದು ಡಯಾಲಿಸಿಸ್ ಮಾಡ್ಕೊತಿದ್ದೆ. ಈಗ ನನಗೆ ಅದೇ ಡಯಾಲಿಸಿಸ್ ಮಾಡ್ಕೊಂಡೇ ಇರೋಕ್ಕೂ ಆಗ್ತಿಲ್ಲ, ಕೆಲಸ ಮಾಡೋಕ್ಕೂ ಆಗ್ತಿಲ್ಲ ಡಯಾಲಿಸಿಸ್ ಎಲ್ಲ ಮಾಡ್ತಾಯಿದ್ರೆ. ಅದಕ್ಕೆ ಅಪ್ಪ ಈಗ ಆಯಿತು ನಾನು ಕೊಡ್ತೆ ಅಂತೇಳಿ ಮುಂದೆ ಬಂದೆ. ಅಮ್ಮನ ತಗೊಂಬಕ್ಕಾಗ್ತಿಲ್ಲ, ಅದಕ್ಕೆ ಅಪ್ಪಂದೇ ತಗೊಂತಿದ್ದೆ ಕಿಡ್ನಿ. ಸೊ ಅವ್ರು ಕೊಡ್ತೆ ಅಂತ ಬಂದಿರ, ಆದರೆ ಅದಕ್ಕೆ ತುಂಬ ಖರ್ಚಾಗ್ತದೆ. 25 ಲಕ್ಷ ಅಂತ ಹೇಳಿರ. ಆದರೆ ಕಡೆಗೆ ಎಷ್ಟಾಯ್ತು ಅಂತ ನಂಗೆ ಗೊತ್ತಿಲ್ಲ. ಯಾಕಂದರೆ ಅಪ್ಪ ಕೊಟ್ಟಾದ್ಮೇಲೆ ಅವ್ರು ಎಷ್ಟು ಅದಾದ್ಮೇಲೆ ಖರ್ಚಿಲ್ಲ. ಈಗ ಆಪ್ರೇಷನ್ಗಂತೂ 25 ಹೇಳಿಲ್ಲ, 25 ಲಕ್ಷ ಬೇಕು ಅಂತ. ನಾನು ಕೇಳಿದಿಷ್ಟೇ, ನಂಗೆ ಆದಷ್ಟು ಈಗ ಹೆಲ್ಪ್ ಮಾಡಿ, ನಾನು ಮುಂದೆ ಹುಷಾರಾದ್ಮೇಲೆ ನನ್ನ ಕೈಲಾದಷ್ಟು ಹೆಲ್ಪ್ ನಾನು ಹೆಲ್ಪ್ ಮಾಡ್ತೆ ಎಲ್ಲರಿಗೂ ಅಂತ ಇಷ್ಟೇ ಹೇಳೋಕೆ.
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.